ಸಂಸದ ಪ್ರಜ್ವಲ್ ಬಂಧನಕ್ಕೆ ಅಧಿಕಾರಿಗಳು ಸಜ್ಜಾಗಿದ್ದಾರೆ. ವಿದೇಶಾಂಗ ಸಚಿವಾಲಯದಿಂದ ಶೋಕಾಸ್ ನೋಟಿಸ್ ಅನ್ನ ನೀಡೋದ್ರ ಜೊತೆಗೆ ಪ್ರಧಾನಿಗೆ ಸಿಎಂ Siddaramaiah ಎರಡನೇ ಪತ್ರದ ಬೆನ್ನಲ್ಲೇ ಈ ಬೆಳವಣಿಗೆ ಆಗಿದೆ. ಆದಷ್ಟು ಬೇಗ ಉತ್ತರಿಸಿ ಸ್ವದೇಶಕ್ಕೆ ಮರಳೋಕೆ ಪ್ರಜ್ವಲ್ಗೆ ಸೂಚನೆಯನ್ನ ನೀಡಲಾಗಿದೆ. ಎಸ್ಐಟಿ ಅಧಿಕಾರಿಗಳ ಪತ್ರದ ಬೆನ್ನಲ್ಲೇ ಎಂಇಎ ಫುಲ್ ಅಲರ್ಟ್ ಆಗಿದೆ. ಪ್ರಜ್ವಲ್ ಪಾಸ್ಪೋರ್ಟ್ ರದ್ದು ಮಾಡೋಕೆ ಎಸ್ಐಟಿ ಕೋರ್ಕೊಂಡಿತ್ತು. ಎಸ್ಐಟಿ ಪತ್ರದ ಬೆನ್ನಲ್ಲೇ ವಿದೇಶಾಂಗ ಸಚಿವಾಲಯದಿಂದ ನೋಟಿಸ್ ಅನ್ನ ನೀಡಲಾಗಿದೆ. ನೋಡಿ, ಈ ಅಶ್ಲೀಲ ವಿಡಿಯೋ ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಪ್ರಾರಂಭವಾಗಿ ಸುಮಾರು ಇಪ್ಪತ್ಮೂರು ಇಪ್ಪತ್ನಾಲ್ಕು ದಿನ ಆಗ್ತಾ ಬಂತು. ಇಲ್ಲಿವರೆಗೂ ಪ್ರಜ್ವಲ್ ಕಾಣಿಸ್ಕೊಂಡಿಲ್ಲ, ತನಿಖೆಗೂ ಸಹಕಾರವನ್ನ ಕೊಟ್ಟಿಲ್ಲ. ಈಗಾಗಲೇ ಎಸ್ಐಟಿ ಕೂಡ ಮನವಿಯನ್ನ ಮಾಡ್ಕೊಂಡಿತ್ತು. ಸಿಎಂ Siddaramaiah ನವರು ಎರಡು ಬಾರಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪತ್ರವನ್ನ ಕೂಡ ಬರೆದಿದ್ರು. ಇನ್ನೊಂದ್ ಕಡೆಯಲ್ಲಿ ಕೋರ್ಟ್ ಕೂಡ ವಾರೆಂಟ್ ಅನ್ನ ಇಶ್ಯೂ ಮಾಡಿತ್ತು. ಸೊ ಇದೀಗ ಇನ್ನೊಂದು ಬೆಳವಣಿಗೆ ಆಗ್ತಾ ಇದೆ. ಈ ಎಲ್ಲ ಬೆಳವಣಿಗೆಗಳ ನಡುವೆಯೇ ವಿದೇಶಾಂಗ ಇಲಾಖೆ ಕೂಡ ಅಲರ್ಟ್ ಆಗಿದೆ. ವಿದೇಶಾಂಗ ಸಚಿವಾಲಯದಿಂದ ಶೋಕಾಸ್ ನೋಟಿಸ್ ಅನ್ನ ನೀಡಲಾಗಿದೆ. ಪ್ರಧಾನಿಗೆ ಸಿಎಂ Siddaramaiah ಎರಡನೇ ಬಾರಿ ಪತ್ರ ಬರೆದಂತ ಬೆನ್ನಲ್ಲೇ ಈ ಬೆಳವಣಿಗೆ ಆಗಿದೆ. ಆದಷ್ಟು ಬೇಗ ಉತ್ತರಿಸಿ ಸ್ವದೇಶಕ್ಕೆ ಮರಳೋಕೆ ಸೂಚನೆಯನ್ನ ನೀಡಲಾಗಿದೆ. ಈ ಪ್ರಕರಣದ ಪ್ರಮುಖ ಆರೋಪಿ ಅಂತ ಕರೆಸ್ಕೊಳ್ತಾ ಇರುವಂತ ಪ್ರಜ್ವಲ್ ಆದಷ್ಟು ಬೇಗ ತನಿಖೆಗೆ ಒಳಪಡಬೇಕು, ಇಲ್ಲ ಅಂತ ಅಂದ್ರೆ ತನಿಖೆಗೆ ಹಿನ್ನಡೆ ಆಗತ್ತೆ ಅನ್ನುವಂತ ವಿಚಾರ. ಅದ್ರ ಜೊತೆಗೆ ಬಹಳಷ್ಟು ಒತ್ತಾಯ, ಬಹಳಷ್ಟು ಪ್ರತಿಭಟನೆ ಇವೆಲ್ಲವೂ ಕೂಡ ಪ್ರಜ್ವಲ್ ಪ್ರಕರಣದಲ್ಲಾಗಿದೆ. ಈತನನ್ನ ವಶಕ್ಕೆ ಪಡಿಬೇಕು, ತನಿಖೆಯನ್ನ ನಡೆಸಬೇಕು ಅಂತ. ಆದ್ರೆ ಈತ ಬಿಟ್ ಮಾತ್ರ ದೇಶ ಬಿಟ್ಟು ಬೇರೆ ಬೇರೆ ದೇಶಕ್ಕೆ ತಿರುಗ್ತಿದ್ದಿದ್ರಿಂದ ಸಮಸ್ಯೆ ಎದುರಾಗಿತ್ತು. ಇದೀಗ ಆ ಹಿನ್ನೆಲೆಯಲ್ಲಿ ಎಸ್ ಐ ಟಿ ಎಲ್ಲ ಪ್ರಯತ್ನವನ್ನ ಮಾಡಿದೆ, ಜೊತೆಗೆ ಸರ್ಕಾರ ಕೂಡ. ಎಸ್ ಐ ಟಿ ಕೂಡ ಈತನನ್ನ ಹುಡುಕಿಕೊಡುವಂತ ನಿಟ್ಟಿನಲ್ಲಿ ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸೋದಕ್ಕೆ ಮನವಿ ಮಾಡಿಕೊಳ್ಳಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್. ಶಿವಕುಮಾರ್, ಪ್ರಜ್ವಲ್ ಪಾಸ್ಪೋರ್ಟ್ ರದ್ದು ವಿಚಾರ, ಅದರ ಜೊತೆಗೆ ಆತನಿಗೆ ನೋಟಿಸ್ ಅನ್ನ ಕೂಡ ನೀಡಿರುವಂತದ್ದು. ಸಿಎಂ Siddaramaiah ನವರು ಎರಡು ಬಾರಿ ಪತ್ರವನ್ನ ಬರೆದಿದ್ರು, ಅದರ ಬೆನ್ನಲ್ಲೇ ಇಷ್ಟೆಲ್ಲ ಬೆಳವಣಿಗೆ ಆಗಿದೆ. ಶಿವಕುಮಾರ್,
ನಿತಿ, prajwal revanna pendrive ಪ್ರಕರಣದಲ್ಲಿ ಇಲ್ಲಿಯವರೆಗೆ ಎಸ್ ಐ ಟಿ ತನಿಖೆಯನ್ನ ಮುಂದುವರೆಸಿತ್ತು. ಜೊತೆಗೆ ವಿದೇಶದಲ್ಲಿರುವಂತಹ ಪ್ರಜ್ವಲ್ ರೇವಣ್ಣ ಅವರನ್ನ ಕರೆಸುವಂತ ಒಂದು ಪ್ರಯತ್ನಗಳು ಕೂಡ ಆಗಿತ್ತು. ಆದ್ರೆ ಈಗಾಗಲೇ ಸುಮಾರು ಇಪ್ಪತ್ತೇಳು ದಿನಗಳಾಗಿದೆ ಎಫ್ I R ಆಗಿ, ಇಲ್ಲಿಯವರೆಗೆ ಪ್ರಜ್ವಲ್ ಸುಳಿವಿಲ್ಲ. ಈಗಾಗಲೇ ಕುಮಾರಸ್ವಾಮಿ ಅವರು ಕೂಡ ಮನವಿಯನ್ನ ಮಾಡಿದ್ರು, ಆದಷ್ಟು ಬೇಗ ದೇಶಕ್ಕೆ ವಾಪಸ್ಸಾಗಿ ತನಿಖೆಯನ್ನ ಎದುರಿಸಿ ಅಂತ ಹೇಳಿ ಮನವಿಯನ್ನ ಮಾಡಿದ್ರು ಮಾಧ್ಯಮಗಳ ಮುಂದೆ. ಹಾಗೆ ದೇವೇಗೌಡರು ಕೂಡ ಪತ್ರವನ್ನ ಬರೆದಿದ್ರು, ಆ ತನಿಖೆಗೆ ವಿಚಾರಣೆಗೆ ಹಾಜರಾಗು, ದೇಶಕ್ಕೆ ವಾಪಸ್ ಬಾ ಅಂತ ಹೇಳಿ.
ಇದರ ನಡುವೆ ಮುಖ್ಯಮಂತ್ರಿಗಳು ಕೂಡ ಕೇಂದ್ರ ಸರ್ಕಾರಕ್ಕೆ ಎರಡು ಪತ್ರಗಳನ್ನ ಬರೆದಿದ್ರು. ಮೊದಲು ಪತ್ರವನ್ನ ಬರೆದು ಈಗಾಗಲೇ ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸಲಾಗಿದೆ, ಆದ್ರೂ ಕೂಡ ಪ್ರಜ್ವಲ್ ಸುಳಿವಿಲ್ಲ. ಹಾಗಾಗಿ ಸಹಕಾರವನ್ನ ಕೊಡ್ಬೇಕು, ರಾಜ್ಯದ ಎಸ್ ಐ ಟಿ ಅಧಿಕಾರಿಗಳು ಈಗ ತನಿಖೆಯನ್ನ ಮಾಡ್ತಾ ಇರೋದ್ರಿಂದ ಸಹಕಾರವನ್ನ ಕೊಡ್ಬೇಕು ಅಂತೇಳಿ ಮೊದಲು ಪತ್ರವನ್ನ ಬರೀತಾರೆ. ಆದ್ರ ಅದಕ್ಕೆ ಯಾವುದೇ ರೀತಿಯಾದಂತಹ ಒಂದು ಸ್ಪಂದನೆ ಸಿಗೋದಿಲ್ಲ. ನಂತರದಲ್ಲಿ ಎರಡನೇ ಪತ್ರವನ್ನ ನಿನ್ನೆಯಷ್ಟೇ ಬರೆದಿದ್ರು. ಸೊ ಈಗ ಎರಡನೇ ಪತ್ರ ಕೇಂದ್ರ ಸರ್ಕಾರಕ್ಕೆ ಬರೆದ ತಕ್ಷಣವೇ ಈಗ ಮತ್ತಷ್ಟು ಬೆಳವಣಿಗೆಗಳು ಈಗ ಶುರುವಾಗಿದೆ. ಕೇಂದ್ರ ವಿದೇಶಾಂಗ ಸಚಿವಾಲಯದಿಂದ ಈಗ ನೋಟಿಸ್ ಅನ್ನ ಹೊರಡಿಸಲಾಗಿದೆ. ಆ ಪ್ರಜ್ವಲ್ ತಕ್ಷಣ ದೇಶಕ್ಕೆ ವಾಪಸ್ ಆಗ್ಬೇಕು ಮತ್ತೆ ವಿಚಾರಣೆಗೆ ಹಾಜರಾಗಬೇಕು ಅನ್ನುವಂತ ನಿಟ್ಟಿನಲ್ಲಿ ನೋಟಿಸ್ ಅನ್ನ ಹೊರಡಿಸಲಾಗಿದೆ. ಇದನ್ನ ಗಮನಿಸಿದಾಗ ಈಗ ಕೇಂದ್ರ ಸರ್ಕಾರ ಕೂಡ ಮಧ್ಯಪ್ರವೇಶವನ್ನ ಮಾಡಿದೆ, ಅಂದ್ರೆ ಎಂಟ್ರಿ ಆಗಿದೆ. ಹಾಗಾಗಿ ಪ್ರಜ್ವಲ್ ರೇವಣ್ಣ ಈಗ ದೇಶಕ್ಕೆ ವಾಪಸ್ ಆಗ್ಬೇಕು ಮತ್ತೆ ಎಸ್ ಐ ಟಿ ತನಿಖೆಗೆ ಅವರು ವಿಚಾರಣೆಗೆ ಹಾಜರಾಗಬೇಕಾಗತ್ತೆ. ಒಂದು ವೇಳೆ ಏನಾದ್ರೂ ಪ್ರಜ್ವಲ್ ರೇವಣ್ಣ ವಿಚಾರಣೆಗೆ ಹಾಜರಾಗದೆ ಹೋದ್ರೆ ಅಥವಾ ದೇಶಕ್ಕೆ ವಾಪಸ್ ಆಗದೆ ಹೋದ್ರೆ ಈಗ ಅವರ ಒಂದು ರಾಜತಾಂತ್ರಿಕ ಪಾಸ್ಪೋರ್ಟ್ ಏನಿದೆ ಅದನ್ನ ರದ್ದುಪಡಿಸಲಾಗತ್ತೆ. ಯಾಕೆಂದ್ರೆ ಮುಖ್ಯಮಂತ್ರಿಗಳು ಎರಡು ಪತ್ರದಲ್ಲೂ ಕೂಡ ಅವರ ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನ ರದ್ದುಪಡಿಸಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನ ಬರೆದಿದ್ರು. ಹಾಗಾಗಿ ಅವರ ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದಾಗತ್ತೆ. ರದ್ದು ಪಾಸ್ಪೋರ್ಟ್ ರದ್ದಾಗಿದ್ದೆ ಆದ್ರೆ ಅವರು ಯಾವ ದೇಶದಲ್ಲಿ ಇರ್ತಾರೆ ಆ ದೇಶ ಅವರನ್ನ ಹೊರಗೆ ಹಾಕತ್ತೆ. ಯಾಕಂದ್ರೆ ಅಲ್ಲಿ ಒಳಗಡೆ ಇರೋದಕ್ಕೆ ಅವಕಾಶಕ್ಕೆ ಅವಕಾಶಗಳಿರೋದಿಲ್ಲ. ಆ ಪಾಸ್ಪೋರ್ಟ್ ರದ್ದಾಗ್ತಿದ್ದಾಗೆ ಆ ದೇಶ, ಜರ್ಮನಿನಲ್ಲಿದ್ರೆ ಜರ್ಮನಿ ದೇಶ ಅವರನ್ನ ಹೊರಗೆ ಹಾಕತ್ತೆ, ಅಥವಾ ಅಕ್ಕಪಕ್ಕದ ಹಂಗೇರಿ ಇರ್ಬೋದು, ಆ ಸುತ್ತಮುತ್ತಲ ದೇಶಗಳಲ್ಲಿ ಎಲ್ಲಿ ಇದ್ದಾರೆ ಆಗ ಹೊರಗಡೆ ಹಾಕ್ಬೇಕಾಗತ್ತೆ.
Okay
ಆಗ ಅನಿವಾರ್ಯವಾಗಿ ದೇಶಕ್ಕೆ ವಾಪಸ್ ಆಗ್ಬೇಕಾಗತ್ತೆ. ಸೊ ಹಾಗಾಗಿ ಈಗ ಪ್ರಜ್ವಲ್ ರೇವಣ್ಣ ಮತ್ತಷ್ಟು ಸಂಕಷ್ಟಗಳು ಎದುರಾಗತ್ತೆ. ಜೊತೆಗೆ ಎಸ್ ಐ ಟಿ ಅಧಿಕಾರಿಗಳು ಕೂಡ ಈಗ ಬಂಧನ ಮಾಡೋದಕ್ಕೆ ಈಗಾಗಲೇ ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಆ ಬಂಧನ ಕೂಡ ಆಗುವಂತ ಸಾಧ್ಯತೆಗಳಿದೆ ನೀತಿ.
okay thank you Shiva ತಮ್ಮೆಲ್ಲ ಡೀಟೇಲ್ಸ್ಗಾಗಿ.